ಎಲ್ಲರಿಗೂ ನಮಸ್ಕಾರಗಳು. ಬಾಹ್ಯಾಕಾಶದಲ್ಲಿ ಭಾರತದ ಸಾಧನೆ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ರಾಷ್ಟ್ರವನ್ನು ಜಾಗತಿಕ ಗಮನಕ್ಕೆ ತಂದಿದೆ. ಇತ್ತೀಚಿನ ದಶಕಗಳಲ್ಲಿ ಭಾರತವು ನಮ್ಮ ಗ್ರಹದ ಮಿತಿಗಳನ್ನು ಮೀರಿ ಗಮನಾರ್ಹ ಪ್ರಯಾಣವನ್ನು ಕೈಗೊಂಡಿದೆ. ಇದು ರಾಷ್ಟ್ರೀಯ ಗಡಿಗಳನ್ನು ಮೀರಿದ ಅಂತಾರಾಷ್ಟ್ರೀಯ ಸಹಕಾರವನ್ನು ಪೋಷಿಸುತ್ತದೆ ಮತ್ತು ತಾಂತ್ರಿಕ ಆವಿಷ್ಕಾರವನ್ನು ಪ್ರಚೋದಿಸುತ್ತದೆ. ನಮ್ಮ ಅಸ್ತಿತ್ವ ಮತ್ತು ಭೂಮಿಯಾಚೆಗೆ ಜೀವಿಸುವ ಸಾಮರ್ಥ್ಯದ ಬಗ್ಗೆ ಹಳೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡುತ್ತದೆ. ವಿವರಣೆ: ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಇಸ್ರೋ ಸ್ಥಾಪನೆಯಾಯಿತು. ವಿಜ್ಞಾನಿಗಳು ಇಸ್ರೋವನ್ನು ವೈಜ್ಞಾನಿಕವಾಗಿ ಹೆಮ್ಮೆಯ ಮನೋಭಾವದಿಂದ ಸ್ಥಾಪಿಸಿದ್ದಾರೆ. ಆರ್ಯಭಟ್ಟ ಭಾರತದ ಮೊದಲ ಉಪಗ್ರಹ. ಇಸ್ರೋ ಪ್ರಾರಂಭವಾದ ಮೂರು ಮೂರು ವರ್ಷಗಳ ನಂತರ ಭಾರತವು ತನ್ನ ಮೊದಲ ಉಪಗ್ರಹವಾದ ಆರ್ಯಭಟ್ಟವನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಉಡಾವಣೆ ಮಾಡಿತು. ಇದು ಐತಿಹಾಸಿಕ ಸಾಧನೆಯನ್ನು ಗುರುತಿಸಿತು. ಭಾರತದ ಬಾಹ್ಯಾಕಾಶ ಪ್ರಯಾಣದ ಕೇಂದ್ರವು ದಾರ್ಶನಿಕ ಡಾಕ್ಟರ್ ಡಾಕ್ಟರ್ ವಿಕ್ರಮ್ ಸಾರಾಭಾಯ್ ಆಗಿದ್ದು, ಇವರನ್ನು ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಇಸ್ರೋ ಸಾಧನೆ: ಚಂದ್ರಯಾನ, ಚಂದ್ರ ವಿಜ್ಞಾನಕ್ಕೆ ಅನ್ವೇಷಣೆಗಳು ಮತ್ತು ಕೊಡುಗೆಗಳು, ನಕ್ಷತ್ರ ಪುಂಜದೊಂದಿಗೆ ನ್ಯಾವಿಗೇಷನ್, ಭೂಸ್ಥಾಯಿ ಉಪಗ್ರಹ ಸರಣಿ, ಅಂತಾರಾಷ್ಟ್ರೀಯ ಸಹಯೋಗಗಳು, ಇತರ ಬಾಹ್ಯಾಕಾಶ ಸಂಸ್ಥೆಗಳೊಂದಿಗೆ ಸಹಯೋಗ, ಜಾಗತಿಕ ಬಾಹ್ಯಾಕಾಶ ಉಪಕ್ರಮಗಳಿಗೆ ಭಾರತದ ಕೊಡುಗೆ ನೀಡಿದ ಇಸ್ರೋ. ಹೀಗೆ ಅನೇಕ ರೀತಿ ಇಸ್ರೋ ಭಾರತ ಭಾರತಕ್ಕೆ ಅನೇಕ ರೀತಿ ಇಸ್ರೋ ಇಸ್ರೋ ಕೊಡುಗೆಗಳನ್ನು ನೀಡಿದೆ. ನಿಮಗೂ ಕೂಡ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಹ್ಯಾಕಾಶದಲ್ಲಿ ಭಾರತದ ಸಾಧನೆಯ ಪ್ರಬಂಧ ಒಂದು ನಮ್ಮ.